Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನರೇಂದ್ರ ಮೋದಿಯವರ ನೇತೃತ್ವದ NDA ಸರ್ಕಾರ ಒಂದು ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತೆ ತಿದ್ದುಪಡಿಗೆ ಮುಂದಾಗಿದೆ. ಯಾವಾಗ ವಕ್ಫ್ ಬೋರ್ಡಿನ ಸಂಬಂಧಪಟ್ಟಂತ ತಿದ್ದುಪಡಿ ಲೋಕಸಭೆಯಲ್ಲಿ ಪ್ರಸ್ತಾಪ ಆಗ್ತಿದ್ದಂತೆ ವಿಪಕ್ಷಗಳು ಅಪಸ್ವರವನ್ನ ಎತ್ತಲಿಕ್ಕೆ ಶುರು ಮಾಡಿದ್ವು. ಅದರ ಜೊತೆ ಜೊತೆಯಲ್ಲಿ ಇಸ್ಲಾಮಿಕ್ ಸಂಘಟನೆಗಳು ಅಕ್ಷರಶಃ ಶಾಕ್ ಆಗಿಬಿಟ್ಟಿದ್ದಾರೆ. ಹಾಗಾದ್ರೆ ಈ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತ ಹೊಸ ತಿದ್ದುಪಡಿ ಏನನ್ನ ಹೇಳುತ್ತೆ, ಯಾವ್ಯಾವ ವಿಚಾರಗಳು ಈ ಒಂದು ಹೊಸ ಮಸೂದೆಯಲ್ಲಿ ತಿದ್ದುಪಡಿಯಾಗತ್ತೆ, ಇವೆಲ್ಲದರ ಕುರಿತಂತೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಕ್ಫ್ ತಿದ್ದುಪಡಿ ಶಾಕ್. ವಕ್ಫ್ ಹೊಸ ಮಸೂದೆಯಲ್ಲಿ 44 ತಿದ್ದುಪಡಿಗೆ ನಿರ್ಧಾರ. ತಿದ್ದುಪಡಿ ಮಸೂದೆ 2024ರ ಮೂಲಕ 44 ತಿದ್ದುಪಡಿಯನ್ನ ಮಾಡಲು ಈಗ ಕೇಂದ್ರ ಸರ್ಕಾರ ಹೊರಟಿದೆ. ವಕ್ಫ್ ಆಸ್ತಿಗಳನ್ನ ನಿರ್ವಹಿಸಲು ಮಸೂದೆ ಉದ್ದೇಶ. ಸಾಕಷ್ಟು ವಿವಾದಗಳು ವಕ್ಫ್ ಬೋರ್ಡ್ ಮೇಲಿದೆ. ಇನ್ನು ಆಸ್ತಿ ನಿರ್ವಹಣೆ ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಈ ಆಸ್ತಿಗಳನ್ನ ನಿರ್ವಹಿಸಲು ಮಸೂದೆ ಮಹತ್ವದ ಉದ್ದೇಶವನ್ನ ಹೊಂದಿದೆ. ಮುಸ್ಲಿಂ ವಕ್ಫ್ ಕಾಯ್ದೆ 1923 ಮಸೂದೆಯ ಮೂಲಕ ರದ್ದು. ವಕ್ಫ್ ಕಾಯ್ದೆಯಲ್ಲಿ ಮುಸ್ಲಿಂ ಕಾನೂನಿನಿಂದ ಗುರುತಿಸಲ್ಪಟ್ಟ ವಿವಿಧ ರೀತಿಯ ವಿಚಾರಗಳು ಇಲ್ಲಿದೆ. ಈಗ ಇದೇ ವಿಚಾರ ತಿದ್ದುಪಡಿಗೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಎರಡನೇ ಮಸೂದೆ ಮೂಲಕ ವಕ್ಫ್ ಕಾಯ್ದೆ 1995ರಲ್ಲಿ ತಿದ್ದುಪಡಿ. 1995ರಲ್ಲಿ PV Narasimha Rao ಅವರ ಸರ್ಕಾರದ ಹೊತ್ತಿನಲ್ಲಿ ಈ ಒಂದು ಕಾಯ್ದೆಗೆ ಮತ್ತಷ್ಟು ಬಲ ಕೊಡುವಂತ ಕೆಲಸ ಆಗಿತ್ತು. ಆದರೆ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿದ್ದುಪಡಿಗೆ ಸಿದ್ಧವಾಗಿದೆ. ಇಲ್ಲಿಯವರೆಗೆ ವಕ್ಫ್ ಕಾಯ್ದೆ 1995 ಎಂದು ಹೆಸರಿತ್ತು. ಈಗ ಈ ಹೆಸರನ್ನ ಬದಲಾವಣೆ ಮಾಡಲಾಗಿದೆ. ಈಗ ಸಮಗ್ರ ವಕ್ಫ್ ನಿರ್ವಹಣೆ, ಸಬಲೀಕರಣ, ದಕ್ಷತೆ ಮತ್ತು ಅಭಿವೃದ್ಧಿ ಕಾಯ್ದೆ 1995. ಇಲ್ಲಿವರೆಗೂ ಇದ್ದಂತ ಹೆಸರು ವಕ್ಫ್ ಕಾಯ್ದೆ 1995 ಅಂತ. ಆದ್ರೆ ಈಗ ಅದನ್ನ ಮರುನಾಮಕರಣ ಆಗ್ತಾ ಇದೆ. ಸಮಗ್ರ ವಕ್ಫ್ ನಿರ್ವಹಣೆ, ಸಬಲೀಕರಣ, ದಕ್ಷತೆ ಮತ್ತು ಅಭಿವೃದ್ಧಿ ಕಾಯ್ದೆ 1995 ಅಂತ ಹೆಸರಿಡಲಾಗ್ತಾ ಇದೆ. ವಕ್ಫ್ಗೆ ದಾನ ಕನಿಷ್ಠ 5 ವರ್ಷ ಮುಸ್ಲಿಂ ಧರ್ಮ ಅನುಸರಿಸಿರಬೇಕು. ಹೊಸ ತಿದ್ದುಪಡಿಯ ಅನುಸಾರ ಈ ವಿಚಾರ ಪ್ರಮುಖವಾಗಿದೆ.
ಕನಿಷ್ಠ ಅಲಾಲ್ ಔಲಾದ್ ಮಹಿಳಾ ಉತ್ತರಾಧಿಕಾರ ಹಕ್ಕು ನಿರಾಕರಿಸುವಂತಿಲ್ಲ. ಹೊಸ ತಿದ್ದುಪಡಿಯಲ್ಲಿ ಈ ವಿಚಾರ ಕೇಂದ್ರ ಬಿಂದುವಾಗಿದೆ. ವಕ್ಫ್ ಕಾಯ್ದೆ 1995ರ ಸೆಕ್ಷನ್ 40 ಹೊಸ ಮಸೂದೆಯಲ್ಲಿ ಕೋಕ್ ಕೊಟ್ಟಿದೆ. ಸೆಕ್ಷನ್ 40 ವಕ್ಫ್ ಮಂಡಳಿ ಆಸ್ತಿಯನ್ನ ವಕ್ಫ್ ಆಸ್ತಿ ಎಂದು ಘೋಷಣೆಗೆ ಅಧಿಕಾರ. ಹೊಸ ಮಸೂದೆಯಲ್ಲಿ ಆಸ್ತಿ ಘೋಷಣಾ ಹಕ್ಕು ಮೊಟಕು. ವಕ್ಫ್ ಕಾಯ್ದೆ 1995ರ ಸೆಕ್ಷನ್ 40ನ್ನ ತೆಗೆದು ಹಾಕ್ತಿದೆ. ಈ ಕಾನೂನಿನ ಅಡಿಯಲ್ಲಿ ವಕ್ಫ್ ಮಂಡಳಿಯ ಆಸ್ತಿಯನ್ನ ವಕ್ಫ್ ಆಸ್ತಿ ಎಂದು ಘೋಷಿಸುವ ಹಕ್ಕನ್ನ ಹೊಂದಿತ್ತು. ಆದರೆ ಈಗ ಆಸ್ತಿ ಹಕ್ಕನ್ನ ಮೊಟಕುಗೊಳಿಸಿದೆ. ಹೊಸ ಕಾಯ್ದೆ ಅನ್ವಯ ಮುಸ್ಲಿಮೇತರ ಪ್ರಾತಿನಿಧ್ಯ ಇರಲಿದೆ. ಅಲ್ಲದೆ ಮಹಿಳೆಯರಿಗೂ ಪ್ರಾತಿನಿಧ್ಯ ಕಲ್ಪಿಸಲು ತೀರ್ಮಾನ. ಸೆಂಟ್ರಲ್ ಮತ್ತು ರಾಜ್ಯ ಬೋರ್ಡ್ನಲ್ಲಿ ಇಬ್ಬರು ಮಹಿಳೆಯರ ನೇಮಕ ಕಡ್ಡಾಯ. ವಕ್ಫ್ ಕೌನ್ಸಿಲ್ನಲ್ಲಿ ಒಬ್ಬ ಕೇಂದ್ರ ಸಚಿವ, ಮೂವರು ಸಂಸದರು, ಮೂವರು ಮುಸ್ಲಿಂ ಸಂಘಟನೆಗಳ ಪ್ರತಿನಿಧಿಗಳು, ಮುಸ್ಲಿಂ ಕಾನೂನಿನ ಮೂವರು ತಜ್ಞರು, ಸುಪ್ರೀಂ ಕೋರ್ಟ್, ಹೈಕೋರ್ಟ್ನ ಇಬ್ಬರು ಮಾಜಿ ನ್ಯಾಯಮೂರ್ತಿಗಳು, ಜಂಟಿ ಕಾರ್ಯದರ್ಶಿಗಳನ್ನ ಸದಸ್ಯರಾಗಿರ್ತಾರೆ. ಈ ಬಾರಿಯ ಹೊಸ ತಿದ್ದುಪಡಿಯಲ್ಲಿ ಇವೆಲ್ಲ ವಿಚಾರಗಳನ್ನ ಬಹಳ ಪ್ರಮುಖವಾಗಿ ತಿದ್ದುಪಡಿ ಮಾಡಲಾಗಿದೆ. ಸೆಂಟ್ರಲ್ ಮತ್ತು ರಾಜ್ಯ ಬೋರ್ಡ್ನಲ್ಲಿ ಇಬ್ಬರು ಮಹಿಳೆಯರ ನೇಮಕ ಕಡ್ಡಾಯ. ಇನ್ನು ವಕ್ಫ್ ಕೌನ್ಸಿಲ್ನಲ್ಲಿ ಒಬ್ಬ ಕೇಂದ್ರ ಸಚಿವ, ಮೂವರು ಸಂಸದರು, ಮೂವರು ಮುಸ್ಲಿಂ ಸಂಘಟನೆಗಳ ಪ್ರತಿನಿಧಿಗಳು, ಜೊತೆಯಲ್ಲಿ ಮೂವರು ಮುಸ್ಲಿಂ ಕಾನೂನು ತಜ್ಞರಿರ್ತಾರೆ. ಜೊತೆಯಲ್ಲಿ ಸುಪ್ರೀಂ ಮತ್ತು ಹೈಕೋರ್ಟಿನ ಇಬ್ಬರು ಮಾಜಿ ನ್ಯಾಯಮೂರ್ತಿಗಳು ಮತ್ತು ಜಂಟಿ ಕಾರ್ಯದರ್ಶಿಗಳನ್ನು ಕೂಡ ಸದಸ್ಯರಾಗಿರ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಹೊಸ ತಿದ್ದುಪಡಿ ಕಾಯ್ದೆಯಲ್ಲಿ ಇವೆಲ್ಲ ವಿಚಾರಗಳು ಉಲ್ಲೇಖ ಆಗಿದೆ. ಇದರಿಂದಾನೇ ವಿಪಕ್ಷಗಳು ಮತ್ತು ಕೆಲವು ಇಸ್ಲಾಮಿಕ್ ಸಂಘಟನೆಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಡ್ ಬಹಳ ಪ್ರಮುಖವಾಗಿ 2019ರತ್ತ ನಾವು ಗಮನಿಸೋದಾದ್ರೆ NAA ಮತ್ತು NRCಯ ವಿರುದ್ಧವಾಗಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಗಿತ್ತು. ಈಗ ಕೂಡ ಯಾವಾಗ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತೆ ತಿದ್ದುಪಡಿ ವಿಚಾರ ಬರ್ತಿದ್ದಂತೆ ಅಪಸ್ವರಗಳು ಏಳ್ತಾ ಇದೆ. ಈಗ ನರೇಂದ್ರ ಮೋದಿಯವರ ಸರ್ಕಾರಕ್ಕಿರುವಂತಹ ದೊಡ್ಡ ಸವಾಲಾಗುಬಿಟ್ಟಿದೆ. ಒಂದು ಕಡೆಯಲ್ಲಿ ಲೋಕಸಭೆಯಲ್ಲಿ ಇದರ ಪ್ರಸ್ತಾಪನೆ ಆಗಿದೆ, ಮಂಡನೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯಸಭೆಯಲ್ಲಿ ಯಾವ ರೀತಿಯಾಗಿ ಇದು ಪಾಸ್ ಆಗುತ್ತೆ ಅನ್ನೋ ವಿಚಾರ. 2019ರನ್ನ ಗಮನಿಸೋದಾದರೆ ಆಗ ಪ್ರಚಂಡವಾಗಿ ಬಹುಮತ ಇತ್ತು. ಆದ್ರೆ ಈಗ ಮೊದಲಿನ ರೀತಿ ಆಗಿಲ್ಲ.
ಆದ್ರೆ ಈಗ ಮೊದಲನೇ ರೀತಿ ಹಾಗಿಲ್ಲ, ಕಂಪ್ಲೀಟ್ ಚಿತ್ರಣವೇ ಬದಲಾಗಿಬಿಟ್ಟಿದೆ. ಬಹುಮತ ಒಂದು ಕಡೆ ಇಲ್ಲ, ಟಿಡಿಪಿ ಮತ್ತು ಜೆಡಿಯುವಿನ ಸಪೋರ್ಟ್ ಬೇಕಾಗತ್ತೆ. ಹೀಗಾಗಿ ನರೇಂದ್ರ ಮೋದಿ ಅವರು ಯಾವ ರೀತಿಯಾಗಿ ಈ ಒಂದು ತಿದ್ದುಪಡಿಗೆ ವಿಚಾರ ಸಂಬಂಧಪಟ್ಟಂತೆ ಎಲ್ಲರನ್ನ ಕನ್ವಿನ್ಸ್ ಮಾಡ್ತಾರೆ, ದೊಡ್ಡ ಸವಾಲಾಗುಬಿಟ್ಟಿದೆ ಅವರಿಗೆ. ಹೀಗಾಗಿ ಈ ಒಂದು ತಿದ್ದುಪಡಿಯ ವಿಚಾರ ಯಾವ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕು. ಇನ್ನಷ್ಟು ವಿಡಿಯೋಸ್ ಹಾಗೂ ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.